ನವರಾತ್ರಿಯ ಐದನೇ ದಿನ ನಾವು ದೇವಿಯನ್ನ ಸ್ಕಂದಮಾತೆಯಾಗಿ ಆರಾಧಿಸ್ತೀವಿ. ನವರಾತ್ರಿಯ ಮೊದಲನೇ ದಿನದ ಕತೆ ಹೇಳುವಾಗ ಸತೀದೇವಿಯು ಪ್ರಾಣತ್ಯಾಗ ಮಾಡ್ತಾಳೆ. ಆಗ ಶಿವ ತಪಸ್ಸಿಗೆ ಕೂರ್ತಾರೆ. ತಾರಕಾಸುರ ಅನ್ನೋ ಒಬ್ಬ ರಾಕ್ಷಸ ಶಿವನ ಮಗನಿಂದ ತನ್ನ ಹತ್ಯೆ ಆಗಬೇಕು ಅಂತ ವರ ಪಡಿತಾನೆ ಅನ್ನೋ ವಿಷಯ ಹೇಳಿದ್ದೆ. ಸತೀದೇವಿಯು ಈಗ ಪಾರ್ವತಿಯಾಗಿ ಹುಟ್ಟಿ ಬಂದು ಶಿವನನ್ನ ಮದುವೆ ಆಗ್ತಾಳೆ. ಈಗ ಈಶ್ವರ ಪಾರ್ವತಿಯರ ಶಕ್ತಿ ಸೇರಿ ಒಂದು ಉಷ್ಣಾಂಶ ತುಂಬಿದಂತಹ ಬೀಜ ಸೃಷ್ಟಿಯಾಗುತ್ತೆ. ಅದರ ಉಷ್ಣತೆ ಯಾವ ಮಟ್ಟಿಗಿತ್ತು ಅಂದರೆ ಅದನ್ನು ಅಗ್ನಿಗೂ ಕೂಡ ತಡೆಯಲಾಗುತ್ತಿಲ್ಲ. ಈಗ ಅದನ್ನು ಗಂಗೆಗೆ ಕೊಡ್ತಾರೆ. ಗಂಗೆ ಅದನ್ನು ತನ್ನಲ್ಲಿ ಜೋಪಾನ ಮಾಡ್ತಾಳೆ. ಮುಂದೆ ಆರು ಜನ ಅಕ್ಕ ತಂಗಿಯರು ಕೃತಕೆಯರು ಅದನ್ನು ಕಾಪಾಡ್ತಾರೆ. ಕಾಲ ಕಳೆದ ಹಾಗೆ ಆ ಶಕ್ತಿಯ ಬೀಜದಿಂದ ಒಂದು ಗಂಡು ಮಗು ಜನ್ಮ ಪಡೆಯುತ್ತೆ. ಕೃತಕೆಯರು ಆ ಶಕ್ತಿ ಬೀಜವನ್ನು ಕಾಪಾಡಿದ್ರಿಂದ ಅವನಿಗೆ ಕಾರ್ತಿಕೇಯ ಅನ್ನೋ ಹೆಸರು ಬರುತ್ತೆ. ಅವನೇ ಈಶ್ವರ ಪಾರ್ವತಿಯರ ಮಗ. ಅವನೇ ಮುಂದೆ ತಾರಕಾಸುರನ ಸಂಹಾರ ಕೂಡ ಮಾಡ್ತಾನೆ. ಕಾರ್ತಿಕೇಯ ಶಕ್ತಿಯ ಬೀಜದಿಂದ ಹುಟ್ಟಿದ್ರಿಂದ ಅವನನ್ನು ಸ್ಕಂದ ಅಂತ ಕರೀತಾರೆ. ಸ್ಕಂದ ಅಂದರೆ ಶಕ್ತಿಯನ್ನು ಹರಡೋದು ಅಂತ ಅರ್ಥ. ಸ್ಕಂದನ ತಾಯಿ ಪಾರ್ವತಿ ಆಗಿರೋದ್ರಿಂದ ಆಕೆಗೆ ಸ್ಕಂದಮಾತೆ ಅನ್ನೋ ಹೆಸರು ಬರುತ್ತೆ. ನವರಾತ್ರಿಯ ಐದನೇ ದಿನದ ಬಣ್ಣ ಹಳದಿ. ಇದು ಸಂತೋಷವನ್ನು, ಪ್ರಕಾಶತೆಯನ್ನು ಪ್ರತಿಬಿಂಬಿಸುತ್ತದೆ.